ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಶಿಂದೋಳಿಮಠ್, ಲ್ಯಾಪ್ರೋಸ್ಕೋಪಿಕ್ ಸರ್ಜನ್, ಗೋಕಾಕ್ ಮತ್ತು ಕಾರ್ಯದರ್ಶಿ, ಭಾರತೀಯ ವೈದ್ಯಕೀಯ ಸಂಘ, ಗೋಕಾಕ್ ಶಾಖೆ. ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ 12 World Arthritis Day ಅಂತ, ಮತ್ತು ಅಕ್ಟೋಬರ್ 16 World Spine Day ಅಂತ, ಮತ್ತು ಅಕ್ಟೋಬರ್ 20ರಂದು World Osteoporosis Day ಅಂತ ವಿಶ್ವದಾದ್ಯಂತ ಆಚರಿಸಲಾಗ್ತಾ ಇದೆ. ಅಂದರೆ ನಮ್ಮ ಎಲುಬು ಕೀಲುಗಳ ಸಂರಕ್ಷಣೆ ಸಲುವಾಗಿ, ನಮ್ಮ ಮೊಣಕಾಲು, ಬೆನ್ನುಹುರಿ ಮತ್ತು ಎಲುಬಿನ ಸದೃಢತೆಯನ್ನು ಕಾಪಾಡುವ ಸಲುವಾಗಿ ಈ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಅದಕ್ಕಾಗಿ ಭಾರತೀಯ ವೈದ್ಯಕೀಯ ಸಂಘ ಗೋಕಾಕ್ ಶಾಖೆಯಿಂದ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಅನೇಕ ನಮ್ಮ ಗೋಕಾಕಿನ ನುರಿತ ಎಲುಬು ಕೀಲು ತಜ್ಞರನ್ನು ಸಂಪರ್ಕಿಸಿ ನಮ್ಮ ಶರೀರದ ಎಲುಬು ಕೀಲುಗಳನ್ನು ಹೇಗೆ ಸಂರಕ್ಷಿಸಬೇಕು, ವಯಸ್ಸಾದ ನಂತರ ಈ ನೋವುಗಳು ನಮ್ಮನ್ನು ಕಾಡದಿರುವಂತೆ ನಾವು ಹೇಗೆ ಉಪಾಯಗಳನ್ನು ಮಾಡ್ಕೋಬೇಕಂತ ಬನ್ನಿ ಅವರನ್ನು ಕೇಳೋಣ. ಈ ಒಂದು ವಿಡಿಯೋವನ್ನು ನೀವೆಲ್ಲರೂ ನೋಡಿ, ಅದರಂತೆ ಪಾಲಿಸಿ ಮತ್ತು ಎಲ್ಲರಿಗೂ ತಿಳಿಸಿ ಹೇಳಿ. ನಮಸ್ಕಾರ ಸರ್. ಸರ್, ಪ್ರತಿದಿನ ನಾವು ಎಷ್ಟೋ ಪೇಷಂಟ್ ನೋಡ್ತೀವಿ. ವಯಸ್ಸಾದ ನಂತರವೂ ಈ ಮೊಣಕಾಲುಗಳು ಆರೋಗ್ಯವಾಗಿರಲು ನಾವು ಯಾವ ಯಾವ ವ್ಯಾಯಾಮಗಳನ್ನ ಮಾಡಬೇಕು? ವಯಸ್ಸಾದ ನಂತರ ನಮಗೆ ಏಳೋದಕ್ಕೆ ಅಥವಾ ಕುಂಡ್ರೋದಕ್ಕೆ ಭಾಳ ಕಷ್ಟ ಆಗುತ್ತೆ ಎಷ್ಟೋ ಜನರಿಗೆ. ನಮ್ಮ ಮೊಣಕಾಲುಗಳನ್ನು ಹೇಗೆ ಸಂರಕ್ಷಿಸಿಕೊಳ್ಬೇಕು, ವಯಸ್ಸಾದ ನಂತರವೂ ನಾವು ಚೆನ್ನಾಗಿ ನಡೆದಾಡಬೇಕು, ನೋವಿಲ್ಲದೆ ನಡೆದಾಡಬೇಕಂದ್ರೆ ನಾವು ಯಾವ ವ್ಯಾಯಾಮಗಳನ್ನು ಮಾಡಬೇಕಂತ ದಯವಿಟ್ಟು ತಿಳಿಸ್ಕೊಡ್ತೀರಾ?
40 ವರ್ಷ ನಂತರ ಮೊಣಕಾಲು ನೋವು ಬರೋದು ಸರ್ವೇ ಸಾಮಾನ್ಯ. ಪ್ರತಿಯೊಬ್ಬರಿಗೂ ಸ್ವಲ್ಪ ಇಲ್ಲ ಸ್ವಲ್ಪ ನೋವು ಬರ್ತಾವು. ನೋವು ಬರ್ಬೇಕಾದ್ರೆ ಮೊಣಕಾಲು ನೋವು ಯಾಕೆ ಬರ್ತಾವೆ ಅಂದ್ರೆ ಮುಖ್ಯ ಕಾರಣ ಅಂದ್ರೆ ಎರಡು ಅದಾವ. ಒಂದು, ಚಲನವಲನ ಹೆಚ್ಚಾಗ್ತದೆ, ಕೆಳಗೆ ಕುಂಡ್ರೋದು ಏಳೋದು ಮಾಡ್ತಾವು. ಎರಡನೇದಾಗಿ ದೇಹದ ಭಾರ ಎಲ್ಲ ಮೊಣಕಾಲ ಮ್ಯಾಗ ಬೀಳ್ತದೆ. ಹೀಗಾಗಿ ಮೊಣಕಾಲದ ಕಾರ್ಟ್ಲೇಜ ಡ್ಯಾಮೇಜ್ ಆಗಿ ಸಂದ ಸಮದ ನೋವು ಬರಕ್ಕೆ ಹಿಡಿತಾವು. ಈಗ ನಾವು ನೋವು ಬರಬಾರ್ದಂತ ಏನು ಕಾಳಜಿ ವಹಿಸ್ಬೇಕಂದ್ರೆ ಚಲನವಲನ ಕಡಿಮೆ ಮಾಡ್ಬೇಕಂದ್ರೆ ಕೆಳಗೆ ಕುಂಡ್ರೋದು ಕಡಿಮೆ ಮಾಡ್ಬೇಕು. ಕುರ್ಚಿ ಮ್ಯಾಗ ಕೂತು ಊಟ ಮಾಡೋದು, ಟಾಯ್ಲೆಟ್ಗೆ ಕಮೋಡ್ ಯೂಸ್ ಮಾಡೋದು, ಇದು ಮಾಡಿದ್ರೆ ಎಕ್ಸ್ಟ್ರೀಮ್ ಫ್ಲೆಕ್ಷನ್ ಏನು ಮಾಡ್ತೀವಿ, ಮೊಣಕಾಲು ಮಡಿಚಿ ನಾವು ಕೆಳಗೆ ಕುಂಡಿರ್ತಾವಲ್ಲ, ಅದರಿಂದ ಹೆಚ್ಚು ನೋವು ಬರ್ತಾವೆ. ಎರಡನೇದಾಗಿ ನಮ್ಮ ಮೊಣಕಾಲಿನ ಸುತ್ತಮುತ್ತ ಇರುವಂಥ ಸ್ನಾಯುಗಳು ಅಂದ್ರೆ ಮಾಂಸ ಖಂಡಗಳೇನಂತ ಕನ್ನಡದಾಗ ಕರಿತೀವಿ ನಾವು, ಅದನ್ನು ನಾವು ಸ್ಟ್ರಾಂಗ್ ಮಾಡ್ಬೇಕು. ಮುಖ್ಯವಾಗಿ 4 ಗ್ರೂಪ್ ಅದಾವು. ಒಂದನೇದು ಟ್ರೈಸೆಪ್ಸ್ ಸುರೆ ಏನಂತ ನಾವು ಪಿಂಡ್ರಿಕಿ, ಕಾಲಿನ ಹಿಂಭಾಗದ ಮಸಲ್ಸ್ ಒಂದು ಗ್ರೂಪ್. ಎರಡನೇದು ಕ್ವಾಡ್ರಿಸೆಪ್ಸ್, ಮೊಣಕಾಲಿನ ಮುಂದಿನ ಮಸಲ್. ಮೂರನೇದು ಹಿಪ್ ಮಸಲ್ಸು, ನಾಲ್ಕನೇದು ಪ್ಯಾರಾಸ್ಪೈನಲ್ ಮಸಲ್ಸ್. ಇವು 4 ಗ್ರೂಪ್ ಏನು ಮಸಲ್ ಅದಾವಲ್ಲ, ಇವು ದೊಡ್ಡ ದೊಡ್ಡ ಗ್ರೂಪ್ ಅದಾವ. ಇದನ್ನ ನಾವು ಸ್ಟ್ರಾಂಗ್ ಮಾಡ್ಕೊಂಡ್ರೆ ಜಾಯಿಂಟ್ ಮೈನ್ ಪ್ರೆಷರ್ ಕಮ್ಮಿ ಆಗಿ ಮೊಣಕಾಲು ಸಂದ ಸಮಯ ಕಮ್ಮಿ ಆಗತ್ತೆ. ಇದನ್ನ ಹೆಂಗೆ ನಾವು ಸ್ಟ್ರಾಂಗ್ ಮಾಡ್ಕೋಬೇಕು ಅಂದ್ರೆ ವ್ಯಾಯಾಮ ಮಾಡ್ಬೇಕು. ಅದಕ್ಕೆ ಮುಖ್ಯವಾಗಿ ವ್ಯಾಯಾಮ ಮಾಡೋದಾಗ ಸೈಕಲ್ ಹೊಡಿಯೋದು. ಸೈಕಲ್ ತುಳಿಯೋದ್ರಿಂದ ನಮ್ಮ ಪಿಂಡ್ರಿಕಿ muscles, quadriceps muscles, hip muscles, back muscles ಇವೆಲ್ಲ ಸ್ಟ್ರಾಂಗ್ ಆಗಿ ಮೊಣಕಾಲ ಅದು ಐತೋ ಇಲ್ಲೋ ಅನ್ನೋ ಗತಿ ಆಗ್ಬಿಡುತ್ತೆ. ಮೊಣಕಾಲು ಜನ ಕೆಲಸ ಹೊಡೆಯಂಗಿಲ್ಲ, ಬರೀ ಮಡಚೋದು ಅಷ್ಟೇ ಅಲ್ಲಿ. ಅದಕ್ಕೆ ಈ ಸೈಕಲ್ ಮಾಡೋದು, ಸೈಕ್ಲಿಂಗ್ ಮಾಡೋದ್ರಿಂದ ನಮಗೆ ಭಾಳ ಲಾಭ ಆಗ್ತೈತಿ. ಮೊಣಕಾಲು ಮಸಲ್ ಸ್ಟ್ರಾಂಗ್ ಆಗ್ತಾವೆ, ಮೊಣಕಾಲ್ನಾಗಿಂದ ವೇಟ್ಗಳು ಕಮ್ಮಿ ಆಕೈತಿ, ಸಂದು ಸವೆತ ಕಮ್ಮಿ ಆಗ್ತೈತಿ, ಹಿಂಗಾಗಿ ನೋವು ಕಮ್ಮಿ ಆಗ್ತಾವೆ. ಎರಡನೇದಾಗಿ ಸ್ವಿಮ್ಮಿಂಗ್ ಮಾಡೋದು. ಸ್ವಿಮ್ಮಿಂಗ್ ಮಾಡೋದಂತೂ ಅತ್ಯಂತ ಉತ್ತಮವಾದ ವ್ಯಾಯಾಮ. ದೇಹದ ಭಾರ ಏನು ಬರೋದಿಲ್ಲ ಸ್ವಿಮ್ಮಿಂಗ್ ಮಾಡೋ ಮುಂದೆ, ಮತ್ತು ಯಾವುದೂ ಡ್ಯಾಮೇಜ್ ಆಗೋದಿಲ್ಲ, ಮತ್ತೆಲ್ಲ ಮಸಲ್ ಸ್ಟ್ರಾಂಗ್ ಆಗ್ತಾವೆ. ಇವೆರಡು ವ್ಯಾಯಾಮ ಮಾಡೋದ್ರಿಂದ ಸಂದು ಸವೆತ ಕಮ್ಮಿ ಆಕೈತಿ ಮತ್ತು ನೋವು ಕಮ್ಮಿ ಆಕೈತಿ. ಆದ್ದರಿಂದ ನಾನು ನಿಮಗೆಲ್ಲ ಹೇಳೋದಂದ್ರೆ ಏನ, ಪ್ರತಿನಿತ್ಯ ಈ ವ್ಯಾಯಾಮಗಳನ್ನು ಮಾಡಿ ಮೊಣಕಾಲು ನೋವು ಕಡಿಮೆ ಮಾಡ್ಕೊಂಡು ಆರಾಮಾಗಿರ್ಬೋದು. Thank you.
ಧನ್ಯವಾದಗಳು ಸರ್. ಸರ್, ನಮ್ಮ ರೈತಾಪಿ ವರ್ಗ ಮತ್ತು ಈ ಕಾರ್ಮಿಕ ವರ್ಗ ಪ್ರತಿನಿತ್ಯ ಭಾರಗಳನ್ನು ಎತ್ತಿ ಕೆಲಸ ಮಾಡಿ ತಮ್ಮ ಕುಟುಂಬದ ಹೊಟ್ಟೆಪಾಡುಗಳು ತುಂಬಿಕೊಳ್ತಾರೆ. ಈ ಒಂದು ದಿನನಿತ್ಯ ಕೆಲಸ ಮಾಡುವುದರಿಂದ ಅವರಿಗೆ ವಯಸ್ಸಾದ ನಂತರ ಮೊಣಕಾಲಿನ ನೋವು, ಬೆನ್ನು ನೋವು ಅತಿ ಹೆಚ್ಚು ಕಾಣಿಸುತ್ತದೆ. ಅದಕ್ಕೆ ಕಾರಣವೇನು ಮತ್ತು ಅದನ್ನು ಹೇಗೆ ನಾವು ತಡೆಗಟ್ಟಬಹುದು ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಪಟಗುಂದಿ, ಎಲುಬು ಕೀಲು ತಜ್ಞರು, S4 ಆಸ್ಪತ್ರೆ, ಗೋಕಾಕ್. ತುಂಬ ಉತ್ತಮವಾದ ಪ್ರಶ್ನೆ ಡಾಕ್ಟರ್ ವಿಶ್ವನಾಥ್. ಈ ರೈತ ಮತ್ತು ಕಾರ್ಮಿಕ ವರ್ಗದವರಲ್ಲಿ ಈ ಅರ್ಥ್ರೈಟಿಸ್ ಪ್ರಮಾಣ ವಯಸ್ಸಾದ ನಂತರ ಹೆಚ್ಚಿಗೆ ಆಗುವಂಥ ಪ್ರಶ್ನೆ. ಇದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಈ ರೈತ ವರ್ಗದಲ್ಲಿ ಮತ್ತು ಕಾರ್ಮಿಕ ವರ್ಗದಲ್ಲಿ ಅರ್ಥ್ರೈಟಿಸ್ ಅನ್ನುವಂಥದ್ದು ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ಬೇರೆದವರಿಗೆ ಹೋಲಿಸಿದಾಗ ಕಂಡು ಬರ್ತದೆ. ಅದಕ್ಕೆ ಕಾರಣಗಳಂದ್ರೆ ಅವರು ಸಹಜವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಭಾರವಾದ ಕೆಲಸಗಳನ್ನ ಮಾಡ್ತಿರ್ತಾರೆ. ನೀವೇನು ಹೇಳ್ತೀವಿ, ಹೆವಿ ಮ್ಯಾನ್ಯುವಲ್ ವರ್ಕರ್ಸ್ ಅಂತ ಏನು ಹೇಳ್ತೀವಲ್ಲ, ಆ ರೀತಿ ಅವರಿಗೆ ಫಿಸಿಕಲ್ ಸ್ಟ್ರೇನ್ ಅನ್ನುವಂಥದ್ದು ಭಾಳ ಬೀಳ್ತಿರ್ತದೆ. ಈ ಸಾಮಾನ್ಯವಾಗಿ ವೇಟ್ ಲಿಫ್ಟ್ ಮಾಡೋದಿರ್ಬೋದು, ಅಗಿಯೋದಿರ್ಬೋದು, ಕಟಾವು ಮಾಡೋದಿರ್ಬೋದು, ಮತ್ತು ಬೀಜಗಳನ್ನು ನೆಡುವುದಿರ್ಬೋದು. ಈ ಭಾಳಷ್ಟು ಟೈಮ್ವರೆಗೆ ಅವರು ನಿಂತ್ಕೊಂಡು, ಮೊಣಕಾಲ ಮೇಲೆ ನಿಂತುಕೊಂಡು, ಬೆನ್ನು ಬಾಗಿಕೊಂಡು ಕೆಲಸ ಮಾಡುವಂಥ ಸಾಧ್ಯತೆಗಳು ಹೆಚ್ಚಿರ್ತಾವೆ. ಈ ರೀತಿ ಮಾಡೋದ್ರಿಂದ ಕಂಟಿನ್ಯೂಯಸ್ ಫಿಸಿಕಲ್ ಸ್ಟ್ರೇನ್ ಈ ಬಾಡಿಗೆ ಬೀಳೋದ್ರಿಂದ ಜಾಯಿಂಟ್ಗಳ ಮೇಲೇನೂ ಕೂಡ ಸ್ಟ್ರೇನ್ ಬಿದ್ದು ಆ ಜಾಯಿಂಟ್ಗಳಲ್ಲಿರುವಂಥ ಕಾರ್ಟ್ಲೇಜ್ ಅನ್ನುವಂಥದ್ದು ಪ್ರಮಾಣ ಸಾಮಾನ್ಯವಾಗಿ ಸವಕಳಿ ಹಾಕುವಂತ ಹೋಗ್ತೈತಿ. ವೇರ್ ಆ್ಯಂಡ್ ಟೇರ್ ಅಂತ ಹೇಳ್ತೀವಿ. ಆ ರೀತಿ ಆದಾಗ ನೋವುಗಳು ಕಡಿಮೆ ವಯಸ್ಸಿಗೆ ನೋವುಗಳು ಕಾಣಿಸ್ಕೊಳ್ತಿರ್ತಾವೆ. ಮತ್ತು ಈ ರೈತ ಮತ್ತು ಈ ಕುಟುಂಬದ ಜನ ಬೇಗನೆ ತಮ್ಮ ಈ ವೃತ್ತಿಯನ್ನು ಶುರು ಮಾಡೋದ್ರಿಂದ, ಅರ್ಲಿ ಏಜಿಗೆ ಶುರು ಮಾಡೋದ್ರಿಂದ ಅದಕ್ಕೆ ಲೋಡ್ ಕೂಡ ತುಂಬ ಹೆಚ್ಚಿಗೆ ಬೀಳ್ತಾ ಇರ್ತದೆ. ಈಗ ಇನ್ನೊಂದು ನೋಡ್ಬೇಕಾದ್ರೆ ಬೇರೆದವ್ರನ್ನ ಕಂಪೇರ್ ಮಾಡಿದರೆ ಈ ವರ್ಗದವರಲ್ಲಿ ಈ ರಿಪೀಟೆಡ್ ಮೂಮೆಂಟ್ಸ್, ಕೆಲಸಗಳನ್ನು ಮಾಡಬೇಕಾದ್ರೆ ನಮ್ಮ ಜಾಯಿಂಟ್ಗಳನ್ನು ಬಹಳಷ್ಟು ಸಮಯ ಅದನ್ನು ಉಪಯೋಗಿಸ್ಬೇಕು, ಭಾಳ ಸಮಯವರೆಗೂ ಕೂಡ ಉಪಯೋಗಿಸ್ಬೇಕು. ಅಂದರೆ ರಿಪೀಟೆಡ್ ಮಾಡಬೇಕು, ಲಾಂಗ್ ಟೈಮ್ ಮಾಡ್ಬೇಕಂತ ಪರಿಸ್ಥಿತಿ ಅವಶ್ಯ ಬಂದ್ಬಿಡುತ್ತೆ. ಅದರ ಜೊತೆಗೆ ಮತ್ತೊಂದು, ಅದರ ಜೊತೆಗೆ ಪೌಷ್ಟಿಕ ಆಹಾರದ ಕೊರತೆ ಇರ್ಬೋದು. ಆಮ್ಯಾಗೆ ಈ ಈ ವರ್ಗದವರಲ್ಲಿ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಪೆಟ್ಟಾಗೋದು ಸಹಜ. ಕೆಲಸ ಮಾಡಬೇಕಾದ್ರೆ, ಒಂದು ಕಸ ತೆಗಿಬೇಕಾದ್ರೆ, ನಾವು ಕಟಾವು ಮಾಡಕ್ಕೆ ಹೋಗ್ಬೇಕಾದ್ರೆ ಕಾಲು ಜಾರಿ ಎಷ್ಟೋ ರೀತಿ ಇಂಜುರಿ, ಸಣ್ಣ ಸಣ್ಣ ಪುಟ್ಟಗಳು ಗಾಯವಾಗಿ, ಸಣ್ಣ ಪುಟ್ಟ ಗಾಯಗಳು ಗಾಯವಾಗಿ ಅವನ್ನ ಅವರು ನಾವು ಸರಿಯಾದ ಚಿಕಿತ್ಸೆ ತೆಗೆದುಕೊಳ್ಳದಿದ್ದರೆ ಈ ಜಾಯಿಂಟ್ಗೆ ಮತ್ತೆ ಬಲವಾದ ಏಟು ಬಿದ್ದಂಗೆ. ಯಾಕಂದ್ರೆ ಆ ಬೇಗನೆ ನಾವು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ, ಈ ಲಿಗಮೆಂಟಸ್ ಇಂಜುರಿ ಆಗಿರ್ತಾವ ಅಲ್ಲಿದೆ, ಅದ್ರ ಜೊತೆಗೆ ಲಿಗಮೆಂಟ್ ಜೊತೆಗೆ ಕಾರ್ಟಿಲೇಜ್ ಕೂಡ ಹಾಳಾಗಿ ಅರ್ಥರೈಟಿಸ್ ಅನ್ನುವಂಥದ್ದು ಬಹುಬೇಗ ಕಂಡು ಬರ್ತದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ರೈತ ಮತ್ತು ಕಾರ್ಮಿಕ ವರ್ಗದವರು ಆಹಾರ ಪದ್ಧತಿಯನ್ನು ಬದಲಾಯಿಸಿ ಪೌಷ್ಟಿಕ ಆಹಾರವನ್ನು ತಿಂದು, ಅವಶ್ಯವಿದ್ದಲ್ಲಿ ಕೆಲಸದ ಮಧ್ಯೆ ವಿಶ್ರಾಂತಿಯನ್ನು ಮಾಡುತ್ತಾ ಬಂದು ಸ್ನಾಯುಗಳನ್ನು ಬಲಪಡಿಸಿ, ಈ ವಯಸ್ಸಾದ ತಕ್ಷಣ ಸ್ನಾಯುಗಳ ಶಕ್ತಿ ಕೂಡ ಕಡಿಮೆ ಆಗ್ತತೆ, ಅದರಿಂದ ಕೂಡ ಜಾಯಿಂಟ್ಗೆ ಲೋಡ್ ಬೀಳುವಂಥ ಸಾಧ್ಯತೆ ಹೆಚ್ಚಾಗುತ್ತೆ. ಸ್ನಾಯುಗಳನ್ನು ಬಲಪಡಿಸಿದರೆ ಈ ನಿಟ್ಟಿನಲ್ಲಿ ಮಧ್ಯ ತಮ್ಮ ಮತ್ತು ತಂಬಾಕ, ಮದ್ಯ ಇವುಗಳನ್ನು ಸ್ವಲ್ಪ ಕಡಿಮೆ ಮಾಡಿ ಚಲನೆ ಉಳಿಸೋಣ, ಸ್ನಾಯುಗಳನ್ನು ಬಲಪಡಿಸೋಣ. ಈ ಮತ್ತು ಮೊಣಕಾಲು ಮತ್ತು ಬೆನ್ನು ನೋವುಗಳಿಂದ ನಮ್ಮ ಜನ ದೂರವಿರಲಿ ಅಂತ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ. Thank you.
ಧನ್ಯವಾದಗಳು ಸರ್. ಸರ್, ಎಷ್ಟೋ ಜನ ಕೇವಲ ವರ್ಷಕ್ಕೊಮ್ಮೆ ಯೋಗ ಡೇ ದಿನ ಯೋಗ ಮಾಡಿಬಿಟ್ಟು ಮತ್ತೆ ಮರೆತು ಬಿಡ್ತಾರೆ. ಈ ಪ್ರತಿನಿತ್ಯ ವ್ಯಾಯಾಮ ಆಗಿರ್ಬೋದು, ಯೋಗ ಆಗಿರ್ಬೋದು, ಅಥವಾ ಎಷ್ಟು ಒಂದು 3ರಿಂದ 4 ಕಿಲೋಮೀಟರ್ ನಡೆಯೋದಾಗಿರ್ಬೋದು, ಇವು ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಸಿಂಧೋಳಿಮಠ್, ಎಲುಬು ಕೀಲುಗಳ ತಜ್ಞ, ವಚನಾಮೃತ ಆಸ್ಪತ್ರೆ, ಗೋಕಾಕ್. ಪ್ರತಿದಿನ ವ್ಯಾಯಾಮವು, ಯೋಗ ಹಾಗೂ ನಡೆಯುವ ಚಟುವಟಿಕೆಗಳು ಎಲುಬುಗಳ ಆರೋಗ್ಯಕ್ಕೆ ಉತ್ತಮ ಹಾಗೂ ಮುರಿಯುವ ಅಪಾಯ ತಡೆಯಲು ಪ್ರಮುಖವಾಗಿವೆ. ವೈಜ್ಞಾನಿಕ ಅಧ್ಯಯನಗಳು ಈ ಫಲಿತಾಂಶಗಳನ್ನು ಸೂಚಿಸುತ್ತವೆ. ಬೋನ್ ಡೆನ್ಸಿಟಿ ಸುಧಾರಣೆ ಹೆಂಗೆ ಮಾಡ್ಕೋಬೇಕು, ಹೆಂಗೆ ಜಾಸ್ತಿ ಮಾಡ್ಕೋಬೇಕಂದ್ರೆ ತೂಕ ತಾಳುವ ವ್ಯಾಯಾಮ, ವಾಕಿಂಗ್, ಜಾಗಿಂಗ್ ಹಾಗೂ ಯೋಗ ಎಲುಬುಗಳ ಘನತೆಯನ್ನು ಹೆಚ್ಚಿಸುತ್ತವೆ, ಆಸ್ಟಿಯೋಪೊರೋಸಿಸ್ ಅಪಾಯವನ್ನು ಕಡಿಮೆ ಮಾಡುತ್ತವೆ. ದಿನನಿತ್ಯ ಯೋಗ, ನಿಯಮಿತ ವ್ಯಾಯಾಮವು ಎಲುಬುಗಳ ತಾಕತ್ತನ್ನು ಜಾಸ್ತಿ ಮಾಡ್ತಾವೆ. ಇದರಿಂದ ಎಲುಬುಗಳು ಮುರಿಯುವ ಅಪಾಯ ಕಡಿಮೆ ಆಗ್ತದೆ. ದಿನನಿತ್ಯ ವ್ಯಾಯಾಮ ಮಾಡೋದ್ರಿಂದ ವಿಟಮಿನ್ ಡಿ ಸಂಶ್ಲೇಷಣೆ ಹಾಗೂ ಕ್ಯಾಲ್ಸಿಯಂ ಶೋಷಣೆಯನ್ನು ಉತ್ತೇಜಿಸುತ್ತದೆ. WHO ಮತ್ತು ನ್ಯಾಷನಲ್ ಆಸ್ಟಿಯೋಪೊರೋಸಿಸ್ ಫೌಂಡೇಶನ್ ವರದಿಯ ಪ್ರಕಾರ 50 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ದಿನನಿತ್ಯ 30 ನಿಮಿಷ ತೂಕ ತಾಳುವ ಚಟುವಟಿಕೆ ಅಂದರೆ ಯೋಗ, ವ್ಯಾಯಾಮ ಶಿಫಾರಸು ಮಾಡಿವೆ. ಒಂದು ದಿನ ಯೋಗ ಮಾಡುವುದರಿಂದ ಸಾಕಾಗದು. ಪ್ರತಿನಿತ್ಯವೂ ಕ್ರಮಬದ್ಧವಾಗಿ ಯೋಗ, ವ್ಯಾಯಾಮ, ವಾಕಿಂಗ್ ಚಟುವಟಿಕೆ ಮಾಡುವುದರಿಂದ ಎಲುಬುಗಳು ಬಲವಾಗುತ್ತವೆ, ಮುರಿಯುವ ಅಪಾಯ ಕಡಿಮೆ ಆಗುತ್ತವೆ. ನಮಸ್ಕಾರ.
ನಮಸ್ಕಾರ ಸರ್. ಎಷ್ಟೋ ಸಲ ನಾವು ಕೇಳ್ಪಡ್ತೀವಿ, ಈ ವಯಸ್ಸಾದವರು ಸ್ವಲ್ಪ ಕಾಲು ಜಾರಿ ಬಿದ್ದರೂ ಕೂಡ ಅವರಿಗೆ ಮೇಜರ್ ಫ್ರ್ಯಾಕ್ಚರ್ ಆಗುತ್ತೆ. ಈ ವಯಸ್ಸಾದ ನಂತರ ನಮ್ಮ ಎಲುಬುವಿನಲ್ಲಿ ಕ್ಯಾಲ್ಸಿಯಂ ಬಹಳ ಕಡಿಮೆಯಾಗಿ ಬಹಳ ಅವು ಸವೆಯುತ್ತವೆ ಅಥವಾ ಬಹಳ ವೀಕ್ ಆಗುತ್ತವೆ ಅಂತ ನಾವು ಕೇಳ್ಪಡ್ತೀವಿ. ಇದಕ್ಕೆ ಕಾರಣ ಏನು ಮತ್ತು ಈ ಎಲುಬಿನಲ್ಲಿರುವಂಥ ಕ್ಯಾಲ್ಸಿಯಂ ಕಡಿಮೆ ಇದೆಯೋ ಅಥವಾ ಹೆಚ್ಚಿದೆಯೋ ಅಥವಾ ನಮ್ಮ ಎಲುಬು ಹೇಗಿದೆ, ಸ್ಟ್ರಾಂಗ್ ಇದೆಯೋ ಇಲ್ಲ ಅನ್ನೋದನ್ನು ಪರೀಕ್ಷೆ ಮಾಡಲು ಯಾವ್ಯಾವ ಟೆಸ್ಟ್ ಮಾಡಿಸ್ಬೇಕು ಮತ್ತು ವಯಸ್ಸಾದ ನಂತರ ಎಲ್ರಿಗೂ ಕ್ಯಾಲ್ಸಿಯಂ ಮಾತ್ರೆ ಅಗತ್ಯ ಇದೆ ಅನ್ನೋದನ್ನು ದಯವಿಟ್ಟು ವಿವರಿಸ್ತೀರಾ?
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ಗಂಗಾಧರ್ ಉಮರಾಣಿ. ನಾನು ಗಂಗಾ ಹಾಸ್ಪಿಟ್ಲಲ್ಲಿ ಎಲುಬು ಕೀಲು ತಜ್ಞ ಮತ್ತು ಸ್ಪೈನ್ ಮತ್ತು ಸಂದು ಜೋಡಣೆ ಸರ್ಜನ್ ಆಗಿ ಕೆಲಸ ಮಾಡುತ್ತಿದ್ದೇನೆ. ಆಸ್ಟಿಯೋಪೊರೋಸಿಸ್ ಅಂದರೆ ಏನು, ಅದು ಯಾಕಾಗತ್ತೆ ಮತ್ತು ಅದನ್ನು ನಾವು ಹೇಗೆ ತಡೆಗಟ್ಬೋದು? ಆಸ್ಟಿಯೋಪೊರೋಸಿಸ್ ಅಂದರೆ ಎಲುಬುಗಳು ವೀಕ್ ಆಗ್ಬೋದು. ಆ ಎಲುಬುಗಳು ಯಾಕೆ ವೀಕ್ ಆಗ್ತವಂದರೆ, ಒಂದು ವಯಸ್ಸು ಆದಾಗೆ ಕ್ಯಾಲ್ಶಿಯಂ ಡೆಪಾಸಿಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಕ್ಯಾಲ್ಶಿಯಂ ಡೆಪಾಸಿಷನ್ ಕಡಿಮೆ ಆದಂಗೆ ಆದಂಗೆ ಎಲುಬುಗಳು ಪೊಳ್ಳಾಗ್ತಾ ಹೋಗುತ್ತೆ. ಒಂದು ಕಾರಣ ಒಂದು ಡಯಟ್, ಅಂದರೆ ನಮ್ಮದು ಊಟದ ಅಭ್ಯಾಸಗಳು. ಇನ್ನೊಂದು ಹಾರ್ಮೋನು. ಹಾರ್ಮೋನ್ ಬಂದು ಹೆಣ್ಮಕ್ಳಲ್ಲಿ ಯಾವಾಗ ಮುಟ್ಟ ನಿಲ್ಲುತ್ತೆ ಆವಾಗ ಅವ್ರದ್ದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ calcium deposition, calcium absorption, calcium ಇದು ಕಡಿಮೆ ಆಗಿದಾಗೆ ಕಡಿಮೆ ಆಗುತ್ತೆ. ಹೀಗಾಗಿ ಎಲುಬುಗಳು ಪೊಳ್ಳಾಗಿ ಎಲುಬುಗಳು ಮುರಿಯೋ ಚಾನ್ಸಸ್ ತುಂಬ ಇರುತ್ತೆ. ಇದನ್ನೇ ಹೇಗೆ ನಾವು ಕಂಡುಹಿಡಿಬೋದು ಅಂದರೆ, ಒಂದು ನಾವು ಬ್ಲಡ್ ಟೆಸ್ಟ್ ಮಾಡ್ಬೋದು. Serum calcium level, vitamin D3 level ಮತ್ತು ಹಾರ್ಮೋನ್ ಲೆವೆಲ್ಸು ಇದನ್ನು. ಇನ್ನೊಂದು ಎಲುಬಲ್ಲಿ ಎಷ್ಟು ಇದೆನೋ ಇಲ್ವೋ ಅಂತ ಚೆಕ್ ಮಾಡಬೇಕಂದ್ರೆ ಡೆಕ್ಸಾ ಮತ್ತು ಬೋನ್ ಡೆನ್ಸಿಟೋಮೀಟರ್ ಅಂತ ಒಂದು ತಪಾಸುಗಳಿದ್ದಾವೆ. ಅದನ್ನು ಮಾಡೋದ್ರಿಂದ ನಮ್ಮ ಬೋನಲ್ಲಿ ಎಲುಬಿನಲ್ಲಿ ಎಷ್ಟು ಕ್ಯಾಲ್ಶಿಯಂ ಪ್ರಮಾಣ ಇದೆ ಅನ್ನೋದು ಗೊತ್ತಾಗುತ್ತೆ. ಈಗ ನಾವು ಇದನ್ನು ಹೇಗೆ ತಡೆಗಟ್ಬೋದು? ಒಂದು ನಮಗೆ ಇದು ಕಾರಣಗಳು ಅಂದರೆ ಏನು? ಎಲುಬುಗಳು ವೀಕ್ ಆಗೋದು, ಕ್ಯಾಲ್ಶಿಯಮು ಮತ್ತು ವಿಟಮಿನ್ D3. ಒಂದು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ಗಳನ್ನು ತಗೋಬೇಕು ಮತ್ತು ವಿಟಮಿನ್ D3 ತಗೋಬೇಕು. ವಿಟಮಿನ್ D3 ವಾರಕ್ಕೆ ಒಂದು ಸರಿ ತಗೋಬೇಕು, 6,000 ಯೂನಿಟ್, 60,000 ಯೂನಿಟ್. ಮತ್ತು ಅದನ್ನು ಹೇಗಿದೆ ಅಂದರೆ, ನಾವು ತುಂಬ ಎಷ್ಟು ಓಡಾಡ್ತೀವಿ ಅಷ್ಟು ಹಳೆ ಬಿಸಿಲಲ್ಲಿ, ಬೆಳಗ್ಗೆ ಹೊತ್ತು ಬಿಸಿಲಲ್ಲಿ ನಾವು ಎಷ್ಟು ಎಕ್ಸ್ಪೋಸ್ ಆಗ್ತೀವಿ ಅಷ್ಟು ನಮಗೆ ವಿಟಮಿನ್ D3 ಮೈಯಲ್ಲಿ ಉತ್ಪಾದನೆ ಆಗುತ್ತದೆ. ಅದು ಆದಾಗ ನಮಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ಮತ್ತು ಹಾರ್ಮೋನ್ ಡಿಫಿಷಿಯನ್ಸೀಸ್ ಏನೇನಿದೆ ಹೆಣ್ಮಕ್ಳಲ್ಲಿ, ಯೂಶಲಿ ಈಸ್ಟ್ರೋಜನ್ನು ಮತ್ತು ಇತ್ಯಾದಿ ಹಾರ್ಮೋನ್ಗಳು ಯಾವ್ದು ಕಡಿಮೆ ಇದೆ ಅವುಗಳನ್ನ ಸಪ್ಲಿಮೆಂಟ್ ಮಾಡಿದಾಗೆ ಅವ್ರಿಗೆ ಮತ್ತೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ಗೆ ಹೆಲ್ಪ್ ಆಗುತ್ತೆ ಮತ್ತು ಎಲುಬುಗಳು ಸ್ಟ್ರಾಂಗ್ ಆಗುತ್ತೆ. ಇದೆಲ್ಲ ಹೊರತುಪಟ್ಟು ಮೇನ್ ಇಂಪಾರ್ಟೆಂಟ್ ಇರೋದು ವ್ಯಾಯಾಮ. ನಾವು ಎಷ್ಟು ವ್ಯಾಯಾಮ ಮಾಡ್ತೀವಿ ಎಲುಬುಗಳು ಮತ್ತು ಮಾಂಸಗಳು ಗಟ್ಟಿಯಾಗುತ್ತವೆ. ಸೊ ಇದು ಎಕ್ಸಸೈಸ್ ಅಂದರೆ ಏನು? ಈಗ ಡೈಲಿ ವಾಕಿಂಗ್ ಮಾಡೋದು ಅದೇ ಬಿಸಿಲಲ್ಲಿ, ಮತ್ತು ಸ್ಟ್ರೆಚಿಂಗ್ ಎಕ್ಸಸೈಸ್ ಅಂತಾರೆ. ಒಂದು ರಬ್ಬರ್ ಇಟ್ಕೊಂಡು ಸ್ಟ್ರೆಚ್ ಮಾಡೋದು. ಮಸಲ್ಸ್ ಎಷ್ಟು ಸ್ಟ್ರೆಚ್ ಆಗುತ್ತೆ ಅಷ್ಟು ಮಸಲ್ಸ್ ಸ್ಟ್ರಾಂಗ್ ಆಗುತ್ತೆ. ಮಸಲ್ಸ್ ಎಷ್ಟು ಸ್ಟ್ರಾಂಗ್ ಆಗುತ್ತೆ ಅಷ್ಟು ನಿಮ್ಮ ಎಲುಬುಗಳು ಕೂಡ ಸ್ಟ್ರಾಂಗ್ ಆಗುತ್ತೆ. ಯಾಕಂದರೆ ಮಸಲ್ದು ಪ್ರೆಷರು ಎಲುಬು ಮೇಲೆ ಬಿದ್ದಂಗೆ ಬಿದ್ದಂಗೆ ಅವು ಅದನ್ನು ಸ್ಟ್ರಾಂಗ್ ಮಾಡುತ್ತೆ. ಸೊ ನಮ್ಗೆ ಮೇನ್ ಇದರಲ್ಲಿ ಇಂಪಾರ್ಟೆಂಟ್ ಇರೋದು ವ್ಯಾಯಾಮಗಳು. ಇದನ್ನಿಷ್ಟು ನಾವು ರೆಗ್ಯುಲರ್ ವ್ಯಾಯಾಮ ಮತ್ತು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿದ್ರೆ ನಾವು ಎಷ್ಟೋ ಬೇಕಷ್ಟು ಆಸ್ಟಿಯೋಪೊರೋಸಿಸನ್ನು ತಡೆಗಟ್ಟಬಹುದು.
ನಮಸ್ಕಾರ ಡಾಕ್ಟ್ರೇ. ನಮ್ಮ ಭಾರತ ದೇಶದಲ್ಲಿ ಈ ಭಾರವನ್ನು ಎತ್ತುವವರ ಜನಸಂಖ್ಯೆ ಬಹಳ ಇದೆ. ನಮ್ಮ ರೈತಾಪಿ ವರ್ಗವಾಗಿರ್ಬೋದು, ಕಾರ್ಮಿಕ ವರ್ಗ ಆಗಿರ್ಬೋದು, ಪ್ರತಿನಿತ್ಯ ಅವರು ಭಾರವನ್ನು ಎತ್ತಾನೆ ಕೆಲಸ ಮಾಡ್ತಾರೆ. ಈ ಒಂದು ಕೆಲಸವನ್ನು ಮಾಡುವುದರಿಂದ ಅವರಿಗೆ ಅವರ ಬೆನ್ನಿಗೆ ಪೆಟ್ಟು ಬೀಳುತ್ತದೆ.
ವಯಸ್ಸಾದ ನಂತರ ಅವರ ಬೆನ್ನು ಡಿಸ್ಕ್ ಪೇನ್ ಬರುತ್ತೆ, ಅದು ಏಕಾಗುತ್ತೆ ಮತ್ತು ಈ ಭಾರವನ್ನು ಎತ್ತುವ ಸರಿಯಾದ ಕ್ರಮ ಯಾವುದು, ನಮ್ಮ ಬೆನ್ನುಗಳ ಸಂರಕ್ಷಣೆ ಹೇಗೆ ಮಾಡಬೇಕು, ಭಾರ ಎತ್ತಿದರೂ ಕೂಡ ನಮ್ಮ ಬೆನ್ನು ಹಾಳಾಗಬಾರ್ದು, ಡಿಸ್ಕಿಗೆ ಪೆಟ್ಟಾಗಬಾರ್ದು ಅನ್ನೋದಕ್ಕೆ ನಾವು ಏನು ಮಾಡಬೇಕು ಅನ್ನೋದು ದಯವಿಟ್ಟು ಹೇಳಿ ವಿವರಿಸ್ತೀರಾ?
ನಮಸ್ಕಾರ ಸರ್, ತುಂಬಾ ಒಳ್ಳೆ ಪ್ರಶ್ನೆ ಇದು. ರೈತರು ಹಾಗೂ ಕಾರ್ಮಿಕರು ಭಾರವನ್ನು ಎತ್ತುವಾಗ ಬೆನ್ನು ನೋವು ಅಥವಾ ಪೆಟ್ಟು ಬರುವ ಪ್ರಮುಖ ಕಾರಣಗಳು ಯಾವಂದ್ರೆ, ಮೊದಲನೇದು ಬಂದ್ಬಿಟ್ಟು ತಪ್ಪಾದ ರೀತಿಯಲ್ಲಿ ಭಾರವನ್ನು ಎತ್ತುವುದು. ಅಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ನೇರವಾಗಿ ನಿಂತ ಸ್ಥಿತಿಯಲ್ಲಿ ಮುಂದಕ್ಕೆ ಬಾಗಿ ಎತ್ತುವುದರಿಂದ ಸಂಪೂರ್ಣ ಒತ್ತಡ ಕೇವಲ ಬೆನ್ನು ಮೂಳೆಗೆ ಮಾತ್ರ ಬೀಳೋದ್ರಿಂದ ಬೆನ್ನಿನಲ್ಲಿರುವಂತಹ ಸ್ನಾಯುಗಳಿಗೆ ಮತ್ತು ಲಿಗಾಮೆಂಟ್ಸ್ಗೆ ಹಿಗ್ಗೋದ್ರಿಂದ ನೋವು ಬರುವಂಥ ಚಾನ್ಸಸ್ ಇರ್ತದೆ. ಇನ್ನೊಂದು, ಒಂದು ವರ್ಟೆಬ್ರಾದಿಂದ ಇನ್ನೊಂದು ವರ್ಟೆಬ್ರಾಗೆ ಮಧ್ಯೆ ಡಿಸ್ಕ್ ಅನ್ನುವಂಥ ಒಂದು ಜೆಲ್ಲಿ ಲೈಕ್ ಮೆಟೀರಿಯಲ್ ಇರ್ತದೆ. ಅದು ಶಾಕ್ ಅಬ್ಸಾರ್ಬರ್ ಆಗಿ ಕೆಲಸ ಮಾಡ್ತಿರ್ತದೆ. ಅದಕ್ಕೆ ಒತ್ತಡ ಬೀಳೋದ್ರಿಂದ ಅದು ಹೊರಗಡೆ ಬಂದ್ಬಿಟ್ಟು ನರಗಳ ಮೇಲೆ, ಡಿಸ್ಕ್ ಅಂತೀವಿ ನಾವು, ಡಿಸ್ಕ್ ಹೊರಗಡೆ ಬಂದ್ಬಿಟ್ಟು ನರಗಳ ಮೇಲೆ ಒತ್ತಡ ಹಾಕಿ ನೋವು ಬರುವಂಥ ಚಾನ್ಸಸ್ ಇರ್ತದೆ. ಎರಡನೇದು ಬಂದ್ಬಿಟ್ಟು ಕಾಲಗಳ ಸಹಾಯ ತೆಗೆದುಕೊಳ್ಳದೇ ಇರುವುದು. ನಾವು ಏನಾರ ಒಂದು ವೇಟ್ ಎತ್ತಬೇಕಾದ್ರೆ ಕಾಲಕ್ಕೂ ಸ್ವಲ್ಪ ಒತ್ತಡ ಹಾಕಿ ಬೆನ್ನಿಗೂ ಸ್ವಲ್ಪ ಒತ್ತಡ ಹಾಕಿ ಎತ್ತುವುದರಿಂದ ಬೆನ್ನು ನೋವು ಬರುವುದೇ ಇರುವಂಥ ಚಾನ್ಸಸ್ ಇರ್ತದೆ. ಮೂರನೇದು ಬಂದ್ಬಿಟ್ಟು ಭಾರವನ್ನು ತಿರುಗಿಸಿ ಅಥವಾ ತ್ವರಿತವಾಗಿ ಎತ್ತುವುದು ಅಂತ ಹೇಳ್ತಾರೆ. ಅಂದ್ರೆ ಭಾರವನ್ನು ಸಡನ್ ಆಗಿ ಹೆಂಗೆಂಗೋ ತಿರುಗಿ ಎತ್ತುವುದರಿಂದ ಬೆನ್ನು ಮೂಳೆಯ ಸ್ನಾಯುಗಳಿಗೆ ಮತ್ತು ಲಿಗಮೆಂಟ್ಸ್ಗಳಿಗೆ ಪೆಟ್ಟು ಬಿದ್ದು ಸ್ಪ್ರೇನ್ ಆಗಿ ನೋವು ಬರುವಂಥ ಚಾನ್ಸಸ್ ಇರ್ತದೆ. ಅವಧಿಗೆ ಮೀರಿದ ಕೆಲಸ ಅಥವಾ ವಿಶ್ರಾಂತಿ ಇಲ್ಲದ ಕೊರತೆ, ವಿಶ್ರಾಂತಿ ಕೊರತೆ ಇರೋದ್ರಿಂದ ಏನಾಗ್ತದೆ, ನಾವು ಕಂಟಿನ್ಯೂಸ್ ಕೆಲಸ ಮಾಡೋದ್ರಿಂದ ನಾವೇನ್ ನಾವು ಬ್ಯಾಸರ್ಸೋದು ಅಂದ್ರೆ ನಮ್ಮ ಮಾಂಸಗಳಿಗೆ ರೆಸ್ಟ್ ಇಲ್ಲದೆ ಇರುವಾಗ ಅದು ಫಟಿಗ್ ಅಥವಾ ಅದರದ್ದು ಮಾಡ್ತಕ್ಕಂಥ ಕೆಲಸ ಕಡಿಮೆ ಮಾಡೋದ್ರಿಂದ ಹಿಗ್ಗಿ ನೋವು ಬರುವಂಥ ಚಾನ್ಸಸ್ ಇರ್ತದೆ. ಬೆನ್ನಿಗೆ ಸರಿಯಾದ ಸಪೋರ್ಟ್. ಈಗ ನಮ್ಮ ಹಿರಿಯರೆಲ್ಲ ಏನೋ ಒಂದು ಗುಂಡು ಎತ್ತಬೇಕಾದ್ರೆ ಅಥವಾ ಮೇವು ಎತ್ತಬೇಕಾದ್ರೆ ಅವರು ನಡಕ್ಕೊಂದು ಟವೆಲ್ ಕಟ್ಕೊಂಡು ಎತ್ತಿದ್ರು. ಆ ರೀತಿಯಾಗಿ ನಾವು ಬೆನ್ನಿಗೆ ಒಂದು ಸಪೋರ್ಟ್ ಏನಾದರೂ ಮಾಡ್ಕೊಂಡು ಎತ್ತಿದ್ರೆ ಯಾವುದೇ ರೀತಿಯಾದಂಥ ಬೆನ್ನು ನೋವು ಬರೋದಿಲ್ಲ. ಇನ್ನು ಸರಿಯಾದ ರೀತಿಯಲ್ಲಿ ಯಾವ ರೀತಿಯಲ್ಲಿ ನಾವು ಭಾರ ಎತ್ತಬೇಕಂದ್ರೆ, ಮೊದಲು ನಾವು ಭಾರ ನಾವು ಕೋತಿದ್ದಷ್ಟು ಅಂತೀವಿ, ನಾವು ಅದ್ರದ್ದು ಅಂದಾಜಿಸ್ಬೇಕು. ನಮಗೆ ಎತ್ತಕ್ಕಾಗ್ತದೆ ಇಲ್ಲ ಅನ್ನೋದನ್ನು ಅಂದಾಜಿಸಿ ಎತ್ತಬೇಕಾಗ್ತದೆ. ಮೊದಲನೇದಾಗಿ ಕಾಲುಗಳನ್ನು ಎರಡೂ ನಮ್ಮ ಭುಜಕ್ಕೆ ಸಮನಾಗಿ ಕಾಲುಗಳನ್ನ ಅಗಲ ಮಾಡಿ ಇಟ್ಕೋಬೇಕು. ಮೊಳಕಾಲು ಮಡಿಚಿ ಕೂತ್ಕೋಬೇಕು. ಬೆನ್ ಸ್ಟ್ರೇಟ್ ಆಗಿರಬೇಕು. ವೇಟ್ ಎಷ್ಟು ಆಗ್ತದ ಅಷ್ಟು ನಮ್ಮ ದೇಹದ ಸಮೀಪ ಇರಬೇಕು. ಗಟ್ಟಿಯಾಗಿ ಕೈಯಿಂದ ಹಿಡಿದು ಬೆನ್ನು ನೆಟ್ಟಗಾಗಿ ಇರಿಸ್ಕೊಂಡನ ವೇಟು ಎತ್ತಬೇಕಾಗ್ತದೆ. ವೇಟ್ ಎತ್ತುವಾಗ ನಾವು ಬೆನ್ನು ಮೂಳೆಗೆ ಮತ್ತು ಕಾಲಿಗೆ ಸರಿಯಾದ ರೀತಿಯಲ್ಲಿ ಒತ್ತಡ ಹಾಕಿ ಎತ್ತಿದರೆ ಯಾವುದೇ ರೀತಿಯಾದಂಥ ಬೆನ್ನು ನೋವು ಬರಲಿಕ್ಕೆ ಚಾನ್ಸ್ ಇರುವುದಿಲ್ಲ.
ನಮ್ಮ ಭಾರತ ದೇಶದಲ್ಲಿ ಈ ಮಧುಮೇಹ ಮತ್ತು ಬೊಜ್ಜು ಅತಿ ವೇಗವಾಗಿ ಬೆಳೆಯುತ್ತಿದೆ. ಅವ್ರಿಗೆ ನಾವು ಕೇಳ್ತೀವಿ, ಏಕೆ ನೀವು ವಾಕಿಂಗ್ ಮಾಡೋದಿಲ್ಲ, ನಡೆದಾಡೋದಿಲ್ಲ, ಶ್ರಮ ಯಾಕೆ ಮಾಡೋದಿಲ್ಲ? ಏಕೆ ವಾಕಿಂಗ್ ಮಾಡೋದಿಲ್ಲ ಅಂದರೆ ಮೊಣಕಾಲು ನೋವಿದೆ, ಅದಕ್ಕೆ ವಾಕಿಂಗ್ ಮಾಡೋದಿಲ್ಲ. ಮೊಣಕಾಲು ನೋವಿಲ್ಲದೆ ಕೇವಲ ಮನೆಯಲ್ಲಿ ಕುಳಿತುಕೊಂಡ್ರೆ ಬೊಜ್ಜು ಬರುತ್ತೆ. ಅವರಿಗೆ ನೀವು ಆ ಒಂದು ರೋಗಿಗಳಿಗೆ ನೀವು ಏನು ಹೇಳ ಬಯಸ್ತೀರಾ ಅನ್ನೋದನ್ನು ದಯವಿಟ್ಟು ತಿಳಿಸ್ತೀರಾ?
ನಿಮ್ಗೆ?
ನೋವು ಕಾಲು ಹಾಂ ಹಾಂ ಹ್ಞೂ.
ಇರ್ತಾವ್ರಿ, ಮೊಳಕಾಲು ಇರ್ತಾವು, ನರ ಬೆನ್ನ ಹಿಂಗೆ ಆಕೈತಿ ನೋಡ್ರಿ.
ಅದಕ್ಕಾಗಿ ಸ್ವಲ್ಪ ವಜನ ತೂಕ ಕಮ್ಮಿ ಮಾಡ್ಬೇಕು ನೀವು.
ಹಾಂ. ಹ್ಞೂ ರೀ.
ವಜನ ತೂಕ ಕಮ್ಮಿ ಮಾಡ್ಬೇಕಂದ್ರೆ ಎಣ್ಣೆ ಪದಾರ್ಥ ಕಮ್ಮಿ ತಿನ್ಬೇಕು ಮತ್ತು ವ್ಯಾಯಾಮ ಮಾಡ್ಬೇಕು ಸ್ವಲ್ಪ.
ಹ್ಞೂ ರೀ. ಹ್ಞೂ ರೀ.
ಮೊಣ್ಕಾಲದು ವ್ಯಾಯಾಮ ಮಾಡಿದ್ರೆ ಮತ್ತು ವಜನ್ ಕಮ್ಮಿ ಆದ್ರೆ ನಿಮ್ದು ಮೊಣ್ಕಾಲು ನೋವು ಹೋಗ್ಬಿಡ್ತೈತಿ.
ಹಾಂ. ಹಾಂ ರೀ. ಹಾಂ ರೀ. ಹ್ಞೂ ರೀ.
ಅದರ ಸಲುವಾಗಿ ತೂಕ ಸ್ವಲ್ಪ ಕಮ್ಮಿ ಮಾಡಬೇಕು ಮತ್ತು ಮೊಣ್ಕಾಲು ವ್ಯಾಯಾಮ ನಾವು ಯಾವ ಥರ ಹೇಳಿದೇವಲ್ಲ ಆ ಥರ ಮಾಡಬೇಕು.
ಹ್ಞೂ ರೀ. ಹ್ಞೂ ರೀ.
ಈ ಬೊಜ್ಜು ಹೆಚ್ಚಾಗಿ ಇರುವುದರಿಂದ ನಮ್ಮ ದೇಹದ ಭಾರ ನಮ್ಮ ಮೊಣಕಾಲು ಮತ್ತು ಬೆನ್ನಿನ ಸ್ನಾಯುಗಳ ಮೇಲೆ ಬೀಳುತ್ತದೆ. ಸರಾಸರಿ ಒಂದು 60-70 ನಮ್ಮ ತೂಕ ಇದ್ದರೆ, ನಮ್ಮ ಬಾಡಿ ಮಾಸ್ ಇಂಡೆಕ್ಸ್ ಅಂತೀವಿ, ಅದು ನಾರ್ಮಲ್ ಇದ್ದರೆ ನಮ್ಮ ಮೊಣಕಾಲುಗಳು ಮತ್ತು ಬೆನ್ನು ಸರಿಯಾಗಿರುತ್ತೆ. ಧನ್ಯವಾದಗಳು ಡಾಕ್ಟ್ರೇ. ವೈದ್ಯರೇ, ವಯಸ್ಸಾದ ನಂತರವೂ ನಮ್ಮ ಮೊಣಕಾಲಿನ ನೋವು ಬರಬಾರ್ದು, ನಮ್ಮ ಮೊಣಕಾಲುಗಳು ಶಕ್ತಿಯುತವಾಗಿರಬೇಕಂತ ಯಾವ ಸ್ಪೆಸಿಫಿಕ್ ಆಗಿ ವ್ಯಾಯಾಮಗಳನ್ನ ಮಾಡಬೇಕಂತ ಸ್ವಲ್ಪ ದಯವಿಟ್ಟು ವಿವರಿಸ್ತೀರಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಕೊಪ್ಪಲ್ ಅಂತ, ಆರ್ಥೋಪೆಡಿಕ್ ಸರ್ಜನ್. ಈಗ World Arthritis Day ಸಂಬಂಧ ನಾವು ಈಗ ಒಂದ್ ಸ್ವಲ್ಪ ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್, ಇದನ್ನೆಲ್ಲ ನೋವು ಅಥವಾ ಮಂಡಿ ನೋವು ಇರೋರಿಗೆ ಡೈಲಿ ತಪ್ಪದೆ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೆರಡು ಬಾರಿ ಮಾಡಿದ್ರೆ ಸಾಕು. ಈಗ ಸಿಂಪಲ್ ಎಕ್ಸಸೈಸಸ್ ಹೇಳ್ಕೊಡ್ತೇನೆ ನಾನು. ಇದು ಕುಂತಾಗ ಏನ್ ಮಾಡ್ಬೇಕಂದ್ರೆ, ಅದ ಮೊಣಕಾಲ ಎತ್ತಿ, ಈಗ ಎತ್ತಿ ಒಂದು 10 ತನಕ ಎಣಿಸ್ಬೇಕು. ಅಜ್ಜ 10 ತನಕ ಎಣಿಸ್ರಿ.
1, 2, 3, 4, 5, 6, 7, 8, 9, 10.
This is like quadriceps strengthening exercises ಅಂತ. ಸೊ ಹೀಗೆ ಮಾಡೋದ್ರಿಂದ ಈ ಕ್ವಾಡ್ರಿಸೆಪ್ಸ್ ಒಂದ್ ಸ್ವಲ್ಪ ಸ್ಟ್ರೆಂಥನ್ ಆಗಿ ಇದ್ರ ಮೇಲೆ ಮಂಡಿ ಮೇಲೆ ಭಾರ ಕಡಿಮೆ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಇದೊಂದು ಎಕ್ಸಸೈಸಸ್. ಆಮೇಲೆ ಸ್ವಲ್ಪ ಮೇಲೆ ಎತ್ತಿ ಇದು ಹಿಂಗೆ ಹಿಡ್ಕೊಂಡು ಸ್ವಲ್ಪ ಕಾಲ್ ಮಡಚೋದು, ಉದ್ ಮಾಡೋದು, ಅದು ಉದ್ ಮಾಡೋದು. ಈ ರೀತಿ 10 ಬಾರಿ ಮಾಡಬೇಕು. ಓಕೆ, ಇದು ಕುಂತಾಗ. ಇನ್ನ ಮಲ್ಕೊಂಡಾಗ ಏನ್ ಮಾಡ್ಬೇಕಂದ್ರೆ, ಅದು ಈ ಕಡೆ ಮಲ್ಕೊಳ್ಳಿ, ಈ ಕಡೆ ತೆಗಿ.
ಈ ಕಡೆ.
ಹೀಗೆ ಮಲ್ಕೊಂಡಾಗ ಕಾಲ ಒಂದು 15 ಡಿಗ್ರೀಸ್ ತನಕ ಎತ್ತಬೇಕು. ಸೀದಾ ಕಾಲ ಮೊಣಕಾಲನ್ನು ಮಡಚಲ್ದನೆ ಹೀಗೆ ಎತ್ತಿ ಒಂದು 15 ಡಿಗ್ರೀಸ್ ತನಕ ಎತ್ತಿ 10 ತನಕ ಎಣಿಸ್ಬೇಕು. ಮತ್ತೆ 1, 2, 3, 4, 5, 6, 7, 8, 9, 10 ಅದ ಬಿಡಿ. ಈ ರೀತಿ ಒಂದು 10 ಸುತ್ತು ಮಾಡಬೇಕು. ಓಕೆ, ಆಮೇಲೆ ನೀ ಸ್ಟ್ರೆಂಥನಿಂಗ್ ಎಕ್ಸರ್ಸೈಸ್ ಅಂತ ಕ್ವಾಡ್ರಿಸೆಪ್ಸ್, ಸ್ಟಾಟಿಕ್ ಕ್ವಾಡ್ರಿಸೆಪ್ಸ್. ಈ ರೀತಿ ಯಾವ್ದಾರ ಒಂದು ಟವಲ್ ಅಥವಾ ಬೆಡ್ಶೀಟ್ ಇಟ್ಕೊಂಡು ಈ ರೀತಿ ಮಾಡಿ ಈ ಮೊಣಕಾಲನ್ನು ಪಟ್ಟಿಯನ್ನು ಕೆಳಗೆ ಒತ್ತಬೇಕು. ಅದೇ ಕೆಳಗೆ ಒತ್ತಿರಿ, ಕೆಳಗೆ ಒತ್ತಿ 10 ತನಕ ಎಣಿಸ್ಬೇಕು. ಮತ್ತೆ 1, 2, 3, 4, 5, 6, 7, 8, 9, 10 ಅದ ಬಿಟ್ರಿ. ಸೊ ಈ ರೀತಿ ಮಾಡುವಾಗ ನಿಮ್ಮ ಆಂಕಲ್ ಜಾಯಿಂಟ್ ಕೂಡ ಸ್ವಲ್ಪ ಮೇಲೆ ಎತ್ತಬೇಕು, ಹಿಂಗೆ ಮೇಲೆತ್ತಿ ಕೆಳಗೆ ಮಾಡೋದು. ಸೊ ಈ ರೀತಿ ಸ್ಟ್ರೆಚಿಂಗ್ ಮಾಡೋದ್ರಿಂದ ಮತ್ತು ಸ್ಟ್ರೆಂಥನಿಂಗ್ ಎಕ್ಸರ್ಸೈಸಸ್ ಮಾಡೋದ್ರಿಂದ ನಿಮ್ಮ ಮೊಣಕಾಲು ನೋವು ಡೆಫಿನೆಟ್ಲಿ ಕಡಿಮೆ ಆಗುತ್ತೆ and you can prevent the arthritis. Thank
ಡಾಕ್ಟ್ರೇ, ಎಷ್ಟೋ ಜನರಿಗೆ ಕೆಲವೊಂದು ಮಿಸ್ಕನ್ಸೆಪ್ಷನ್ ಇದೆ, ಓಡೋದ್ರಿಂದ, ರನ್ನಿಂಗ್ ಮಾಡೋದ್ರಿಂದ ನಮ್ಮ ಮೊಣಕಾಲುಗಳು ಏನಾದರೂ ಹಾಳಾಗುತ್ತವಾ? ಮೊಣಕಾಲಿಗೆ ಪೆಟ್ಟು ಬೀಳದಂತೆ ನಾವು ಯಾವ ಯಾವ ವ್ಯಾಯಾಮಗಳನ್ನು ಮೊದಲು ಮಾಡಿ ಆಮೇಲೆ ರನ್ ಮಾಡೋಕ್ಕೆ ಶುರು ಮಾಡಬೇಕು. ಯಾಕಂದರೆ ನಾವು ಓಡುವುದಕ್ಕಿಂತ ಮುಂಚೆ ನಮ್ಮ ಮೊಣಕಾಲಿನ ಸುತ್ತಮುತ್ತಲಿನ ಸ್ನಾಯುಗಳನ್ನು ಬಲಪಡಿಸಬೇಕು, ವಾರ್ಮಪ್ ಮಾಡಬೇಕು. ಅವುಗಳನ್ನ ತಯಾರಿ ಮಾಡಿ ಆಮೇಲೆ ರನ್ ಮಾಡಿದರೆ ನಮ್ಮ ಮೊಣಕಾಲಿಗೆ ಯಾವ ಪೆಟ್ಟುಗಳು ಬೀಳುವುದಂತ ಹೇಳ್ತಾರೆ. ಅದರ ಬಗ್ಗೆ ನೀವು ದಯವಿಟ್ಟು ವಿವರಿಸ್ತೀರಾ?
ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್ ಶಿರಹಟ್ಟಿ, ಎಲುಬು ಹಾಗೂ ಕೀಲುಗಳ ತಜ್ಞ. ಆತ್ಮೀಯರೇ, ಬಹಳ ಜನರಲ್ಲಿ ಮೊಣಕಾಲಿನ ಬಗ್ಗೆ ಒಂದು ತಪ್ಪು ಗ್ರಹಿಕೆ ಇದೆ. ಅದು ಏನಂತ ಅಂದರೆ, ನಾವು ಓಡಾಡಿದರೆ ನಮ್ಮ ಮೊಣಕಾಲುಗಳು ಸವೆದು ಬೇಗನೆ ಮೊಣಕಾಲು ನೋವು ಬರುತ್ತೆ ಅಂತ. ಆದರೆ ಇದು ತಪ್ಪು. ವಾಸ್ತವವಾಗಿ ನಮ್ಮ ಮೊಣಕಾಲಿನಲ್ಲಿ ಎರಡು ಎಲುಬಿನ ನಡುವೆ ಘರ್ಷಣೆಯನ್ನ ಕಡಿಮೆ ಮಾಡಲು ಎಲುಬಿನ ತುದಿಯಲ್ಲಿ ಒಂದು ಮೃದು ಎಲುಬು ಅಂತ ಇರುತ್ತೆ. ಇದನ್ನು ನಾವು ಕಾರ್ಟ್ಲೇಜ್ ಅಂತ ಕರಿತೀವಿ. ಈ ಕಾರ್ಟ್ಲೇಜ್ ಎಷ್ಟು ಆರೋಗ್ಯವಾಗಿರುತ್ತದೋ ಅಷ್ಟೇ ನಮ್ಮ ಮೊಣಕಾಲುಗಳು ಸದೃಢವಾಗಿರುತ್ತದೆ. ಆದ್ದರಿಂದ ಈ ಕಾರ್ಟ್ಲೇಜ್ನ ಆರೋಗ್ಯ ಮೊಣಕಾಲಿನಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಕಾರ್ಟ್ಲೇಜ್ ತನ್ನ ಪೋಷಣೆಯನ್ನು ರಕ್ತದ ಬದಲಾಗಿ ಸಂಧಿದ್ರವ್ಯದ ಮುಖಾಂತರ ಪಡೆಯುತ್ತದೆ ಹಾಗೂ ಈ ಕ್ರಿಯೆಗೆ ಮೊಣಕಾಲಿನ ಚಲನೆ ತುಂಬಾ ಸಹಾಯ ಮಾಡುತ್ತದೆ. ಸೊ ನಮ್ಮ ಮೊಣಕಾಲುಗಳು ಎಷ್ಟು ಸಕ್ರಿಯವಾಗಿರುತ್ತದೋ ಅಷ್ಟೇ ನಮ್ಮ ಕಾರ್ಟ್ಲೇಜ್ ಆರೋಗ್ಯವಾಗಿರುತ್ತದೆ. ಆದ್ದರಿಂದ ಮಾರ್ನಿಂಗ್ ಟೈಮಲ್ಲಿ ಜಾಗಿಂಗ್ ಅಥವಾ ಓಡಾಡೋಕ್ಕಿಂತ ಮುಂಚೆ ಸ್ವಲ್ಪ ವಾರ್ಮ್ ಅಪ್ ಮಾಡಿದರೆ ತುಂಬಾ ಒಳ್ಳೆಯದು. ಆದರೆ ಅತಿಯಾಗಿ ನಾವು ಓಡಾಡಿದರೆ ಅಥವಾ ಜಾಗಿಂಗ್ ಮಾಡಿದರೆ ಮೊಣಕಾಲುಗಳು ಸವಿಯುವ ಸಾಧ್ಯತೆ ತುಂಬಾ ಜಾಸ್ತಿ ಆಗಿರುತ್ತದೆ.
ಸ್ನೇಹಿತರೆ, ಈಗ ಕೇಳಿದ್ರಲ್ಲ, ನಮ್ಮ ಶರೀರದ ಎಲುಬು ಕೀಲುಗಳನ್ನು ನಾವು ಹೇಗೆ ಚೆನ್ನಾಗಿಟ್ಕೋಬೇಕು, ಯಾವ ಯಾವ ಆಹಾರ ಪದ್ಧತಿ ನಮಗಿರಬೇಕು, ನಮ್ಮ ಸ್ನಾಯುಗಳನ್ನು ಬಲಪಡಿಸ್ಕೊಳ್ಳೋದು ಎಷ್ಟು ಮುಖ್ಯ. ನಮ್ಮ ಸ್ನಾಯುಗಳನ್ನು ನಾವು ಬಲಪಡಿಸ್ಕೊಳ್ಳದೇ ಇದ್ದರೆ ಪ್ರೋಟೀನ್ ಅಂಶವನ್ನು ನಮ್ಮ ಶರೀರದಲ್ಲಿ ಪ್ರತಿನಿತ್ಯ ನಾವು ಪ್ರೋಟೀನನ್ನು ಭಾಳ ಚೆನ್ನಾಗಿ ತಗೋಬೇಕು, ಕಾರ್ಬೋಹೈಡ್ರೇಟ್ ಕಡಿಮೆ ಮಾಡಬೇಕು, ನಮ್ಮ ಮಾಂಸಖಂಡಗಳನ್ನು ಚೆನ್ನಾಗಿ ಬೆಳೆಸಬೇಕು. ಅಂದರೆ ನಮ್ಮ ಎಲುಬು ಕೀಲುಗಳು ಚೆನ್ನಾಗಿರುತ್ತವೆ. ಯಾವುದೇ ಒಂದು ಸಮಸ್ಯೆ ಇದ್ದಲ್ಲಿ ಹತ್ತಿರದ ವೈದ್ಯರನ್ನ ಭೇಟಿಯಾಗಿ ಅವರಿಂದ ನೀವು ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಎಲುಬು ಕೀಲುಗಳನ್ನು ರಕ್ಷಿಸಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು.